Bigg Boss season 10ನ live ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ಈ ಒಂದು ರಾತ್ರಿಯ ಒಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ ಇಲ್ಲಿ. ಆ್ಯಕ್ಚುಲಿ ಏನು ಹೇಳಬೇಕಪ್ಪ ಅಂದರೆ, ಇಲ್ಲಿ ಬಿಗ್ ಬಾಸ್ ಅನೌನ್ಸ್ಮೆಂಟ್ ಬಂದಿರುತ್ತೆ. ಏನಪ್ಪ ಅಂದರೆ, 6 ಜನದಲ್ಲಿ, ಅಂದರೆ 5 ಜನದಲ್ಲಿ ಟಾಪ್ 5 ಯಾರು ಬರ್ತಾರೆ ಅಂತ ಇಲ್ಲಿ ಕೇಳ್ತಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಟಾಪ್ 5 ಯಾರು ಬರ್ಬೋದು ಅಂತ ಅವರವರ ಅನಿಸಿಕೆಗಳು ಹೇಳಿ ಅಂತ ಹೇಳಿದಾಗ ಇಲ್ಲಿ ಫಸ್ಟು ತುಕಾಲಿ ಸಂತೋಷ್ ಅವ್ರು ಹೋಗಿದ್ದಾರೆ. ಇಲ್ಲಿ ಸಂಗೀತ, ಕಾರ್ತಿಕ್ಕು, ಡ್ರೋನ್ ಪ್ರತಾಪು, ವಿನಯ್, ವರ್ತೂರ್ ಸಂತೋಷ್ ಅವರು ಸಾಲಾಗಿ ಕುಳಿತಿದ್ದಾರೆ. ಅಲ್ಲಿ ಹೋಗಿ ತುಕಾಲಿ ಸಂತೋಷ್ ಅವರ ಅನಿಸಿಕೆ ಹೇಳ್ತಾ ಇದ್ದಾರೆ. ಟಾಪ್ 5 ಯಾರು ಬರ್ತಾರೆ ಅಂತ ಹೇಳಿದಾಗ ಅವರು ಫಸ್ಟು ಸಂಗೀತ ಅವರು ಅಂತ ಹೇಳ್ತಾರೆ. ಅವಾಗ ಸಂಗೀತ ನಗಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸಂಗೀತ ನಗಕ್ಕೆ ಸ್ಟಾರ್ಟ್ ಮಾಡಿದಾಗ ಎಲ್ಲರೂ ಸಂಗೀತ ಮುಖ ಮುಖ ನೋಡ್ತಾ ಇರ್ತಾರೆ. ಯಾಕಂದರೆ ನಿನ್ನೆ ಮೊನ್ನೆ ಒಂಥರ ಬೇರೆ ಬೇರೆ ಥರನೇ ಹೇಳಿರ್ತಾರೆ, ಸಂಗೀತ ಅವರು ಬರಲ್ಲ, ಹಾಗೆ ಹಿಂಗೆ, ಅವರು ತುಂಬ ಚೇಂಜ್ ಆಗಿದ್ದಾರೆ ಅಂತ ಅಂತ ಹೇಳಿದಾಗ ಇಲ್ಲಿ ಆಟೋಮೆಟಿಕ್ ಎಲ್ರಿಗೂ ನಗು ಬರುತ್ತೆ. ಇವತ್ತು ಸಂಗೀತ ಅವರು ಟಾಪ್ 1ನಲ್ಲಿ ಬರ್ತಾರೆ ಅಂದರೆ ಅವರು ಗೆಲ್ತಾರೆ ಅಂದಾಗ ಆಬ್ವಿಯಸ್ಲಿ ಎಲ್ರಿಗೂ ನಗು ಬರುತ್ತೆ. ಒಂದು ಕ್ಷಣ ಜೋರಾಗಿ ನಕ್ಕು ಬಿಡ್ತಾರೆ. ಅವಾಗ ಅವ್ರು ತುಕಾಲಿ ಸಂತೋಷ್ ಅವರು ಮಾತಾಡ್ತಾ ಇರ್ತಾರೆ. ಆವಾಗ ಇಲ್ಲಿ ವಿನಯ್ ಅವರ ರಿಯಾಕ್ಷನ್ ಸಖತ್ ಯುನೀಕ್ ಆಗಿತ್ತು. ಅವರು ಸಂಗೀತ ಅವ್ರ ಕಡೆ ನೋಡ್ತಾರೆ, ಹಿಂಗೆ ತಲೆನ ತಿರುಗಿಸ್ಬಿಟ್ಟು ನೋಡ್ತಾರೆ. ಅದು ಸಖತ್ ಫನಿಯಾಗಿತ್ತು ಅಂತಲೇ ಹೇಳ್ಬೋದು. ಅದನ್ನು ಕಂಡ ಸಂಗೀತ ಅವರು ಇನ್ನೊಂದು ಸ್ವಲ್ಪ ಜೋರಾಗಿ ನಗಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇಲ್ಲಿ ನಗು ಒಂಥರ ಕಾಮಿಡಿ ಸೀನ್ ಕ್ರಿಯೇಟ್ ಆಯ್ತು ಅಂತಲೇ ಹೇಳ್ಬೋದು. ಅದಾದಮೇಲೆ ತುಕಾಲಿ ಅವರು ಫಸ್ಟು ಸಂಗೀತ ಅವರ ಹೆಸರು ಟಾಪ್ 1 ತಗೋತಾರೆ. ಆಮೇಲೆ ಕಾರ್ತಿಕ್ಕು, ವಿನಯ್, ಆಮೇಲೆ ಪ್ರತಾಪು, ಆಮೇಲೆ ವರ್ತೂರ್ ಅವರು, ಈ ಒಂದು 5 ಜನ ತಗೋತಾರೆ. ಆ್ಯಕ್ಚುಲಿ 6ನೇ ನಂಬರು ಅವ್ರದ್ದು ತಗೋತಾರೆ ಅಂತಲೇ ಹೇಳ್ಬೋದು. ಇಷ್ಟು ಜನ ಡಿಸರ್ವಲ್ಲಿದ್ದಾರೆ, ನಾನು 6ನೇ ಸ್ಥಾನದಲ್ಲಿ ಇರ್ತೀನಿ ಅಂತ ಹೇಳ್ತಾರೆ. ಫಸ್ಟ್ ಟೈಮ್ ಅವ್ರು ಗಿವ್ ಅಪ್ ಮಾಡಿದ್ದು ಸಂಗೀತ ಅವರು ಕೂಡ ಫುಲ್ ಶಾಕ್ ಆಗ್ತಾರೆ ಅಂತಲೇ ಹೇಳ್ಬೋದು. ಏನಿದು ಹಿಂಗೆ ಮಾತಾಡಿದ್ರು ಇವರು ಅಂತ ಅವ್ರಿಗೂ ಒಂಥರ ಕನ್ಫ್ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲರೂ ಆ್ಯಕ್ಚುಲಿ ನಗಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಮೊನ್ನೆ ಒಂದು, ನಿನ್ನೆ ಒಂದು, ಇವತ್ತೊಂದು.